ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬಂದಿರೋ ಕಮೆಂಟ್ಸ್ಗೆ ನಾನು ಒಂದಿಷ್ಟು ಉತ್ತರ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಸೇಮ್ ಕ್ವಶನ್ಸೇ ಬರ್ತಾ ಇದೆ. ಬಟ್ ಯಾರು ಕೂಡ ಹಳೆ ವಿಡಿಯೋಸ್ ಇದೆ ಹೋಗಿ ನೋಡಿ ಅಂತಂದರೆ ಯಾರು ಕೂಡ ನೋಡೋದಕ್ಕೆ ರೆಡಿ ಇಲ್ಲ ಏನೋ. ಸೊ ಪರವಾಗಿಲ್ಲ, ನನಗೆ ಇನ್ನೊಂದು ಸಾರಿ ಇನ್ನೊಂದು ಸಾರಿ ಹೇಳಿದರೆ ನನಗೇನು ಕಡಿಮೆ ಆಗೋದಿಲ್ಲ. ಸೊ ಹೇಳ್ತೀನಿ, ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಜೊತೆ ಹೇಳ್ಕೊಳ್ಳೋದೇ ನನ್ನ ಡ್ಯೂಟಿ ಅಲ್ವಾ, ಸೊ ಹೇಳ್ಕೊಳ್ತೀನಿ. ಫಸ್ಟು ಒಬ್ಬರು ಕಮೆಂಟ್ ಮಾಡಿ ತಿಳಿಸಿದ್ರು, ನಾನು 1 to 6ವರೆಗೂ ಟ್ಯೂಷನ್ಸ್ ಕ್ಲಾಸ್ನ ಮಾಡ್ತಾ ಇದ್ದೀನಿ, ಬಟ್ ಇವಾಗ ಹೈಸ್ಕೂಲ್ಗೂ ಕೂಡ ಮಾಡಿ ಅಂತ ಪೇರೆಂಟ್ಸ್ ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಮ್ಯಾಥ್ಸ್ ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ದಾರೆ, ಮ್ಯಾಥ್ಸ್ ಹೇಗೆ ಟೀಚ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಮ್ಯಾಥ್ಸನ್ನ ಜಾಸ್ತಿ ನೀವು ಟೆನ್ಷನ್ ಅಂತ ತಗೊಳ್ಬೇಡಿ, ತುಂಬ ಹೆವಿ ಸಬ್ಜೆಕ್ಟ್ ಅಂತಲೂ ತೊಗೊಳ್ಬೇಡಿ, ಈಸಿಯಾಗಿಯೇ ಹ್ಯಾಂಡಲ್ ಮಾಡ್ಬೋದು. 1 to 6 ನೀವು ಆಲ್ಮೋಸ್ಟ್ ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ ಬೇಸಿಕ್ ಅಲ್ಲೇ ಮ್ಯಾಥ್ಸ್ ಗೊತ್ತಿರುತ್ತೆ, ಮತ್ತ್ಯಾಕೆ ಹೈಸ್ಕೂಲ್ದು ಕೂಡ ಟಫ್ ಅಂತ ಅಂದ್ಕೊಳ್ತೀರಾ? ಅಲ್ಲಿಂದನೇ ಕಂಟಿನ್ಯೂಯೇಷನ್ ಪಾರ್ಟ್ ಇರುತ್ತೆ ಮ್ಯಾಥ್ಸು. ಸೊ ಅದನ್ನು ಆರಾಮಾಗಿಯೇ ನೀವು ಸ್ವಲ್ಪ ಒಂದು ಸರಿ ಪ್ರಿಪ್ರೇಷನ್ ಅಂತ ಮಾಡ್ಕೊಂಬಿಟ್ರಿ ಅಂತಂದರೆ ಆರಾಮಾಗಿ ಮಾಡ್ಕೊಳ್ಬೋದು. ಫಸ್ಟು ಪ್ರಿಪ್ರೇಷನ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಅದಕ್ಕೂ ಮುಂಚೆ ಇನ್ನೂ ಹೇಳಬೇಕು ಅಂತಂದರೆ ಮ್ಯಾಥ್ಸ್ ಹೇಗೆ ಹೇಳಬೇಕು ಅಂದರೆ, ನೀವು ಫಸ್ಟ್ ಅವ್ರ ನೋಟ್ಸಲ್ಲಿ, ಸ್ಕೂಲಲ್ಲಿ ನೋಟ್ಸ್ ಬರ್ಸಿರ್ತಾರಲ್ವ, ಕಂಪಲ್ಸರಿ ನೋಟ್ಸ್ ತರಲಿಕ್ಕೆ ಹೇಳಿ, ಟೆಕ್ಸ್ಟ್ ಬುಕ್ಕು ತರಲಿಕ್ಕೆ ಹೇಳಿ. ಅಲ್ಲಿ ಕ್ಲಾಸಲ್ಲಿ ಮಾಡಿರೋದನ್ನೇ ಇಲ್ಲಿ ನಿಮಗೆ ಟ್ಯೂಷನ್ ಕ್ಲಾಸಲ್ಲಿ ಕೂಡ ಜಸ್ಟು ಪ್ರಾಕ್ಟೀಸ್ ಮಾಡು ಅಂತ ಹೇಳಿ. ಈಗ ಫಸ್ಟು 1.1 ಎಕ್ಸಸೈಸ್ 1.1 ಅಂತ ಇರುತ್ತೆ, ಅದರಲ್ಲಿ ಎಷ್ಟು ಸಮ್ಸ್ ಇರುತ್ತೋ ಅಷ್ಟು ಸಮ್ಸನ್ನು ಮಕ್ಕಳಿಗೆ ಮಾಡಲಿಕ್ಕೆ ಹೇಳಿ. ನೀವೇ ಮಾಡಿ, ನಿಮ್ಮ ಸ್ಕೂಲಲ್ಲಿ ಇವತ್ತು ಹೇಳ್ಕೊಟ್ಟಿದ್ದಾರಲ್ವ, ಸೊ ಅದನ್ನು ಪ್ರಾಕ್ಟೀಸ್ ಮಾಡಿ ಅಂತೇಳಿ. ಬೇಕಾದರೆ ಒಂದು ಸರಿ ಅದನ್ನು ನೋಡ್ಕೊಳ್ಳಿ, ಹೇಗೆ ಬರ್ಸಿದ್ದಾರೆ, ಹೇಗೆ ಮಾಡಿಸಿದ್ದಾರೆ, ಯಾವ ಮೆಥಡಲ್ಲಿ ಮಾಡಿಸಿದ್ದಾರೆ ಅಂತ ನೀವು ನೋಡ್ಕೊಳ್ಳಿ, ನೋಡ್ಕೊಂಬಿಟ್ಟು ಮಾಡಿ ಅಂತ ಹೇಳಿ. ನೀವು ಕೂಡ ಒಂದು ಸರಿ ಆ ನೋಟ್ಸನ್ನು ನೋಡ್ಕೊಳ್ಳಿ. ಆ ನೋಟ್ಸಲ್ಲಿನೇ ಅವ್ರು ಯಾವ ಮೆಥಡಲ್ಲಿ ಮಾಡಿದ್ದಾರೆ ಅಂತ ನಿಮಗೆ ಮ್ಯಾಥ್ಸ್ ಬೇಸಿಕ್ ಗೊತ್ತಿದೆ ಅಂತಂದರೆ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ಸೊ ಅರ್ಥ ಆಗಿದ ನಂತರ ಅದೇ ವೇನಲ್ಲಿ ಮಕ್ಕಳು ಮಾಡಿದಾರಾ ಅಂತ ಕರೆಕ್ಷನ್ ಮಾಡ್ಕೊಳ್ಳುವಾಗ ಚೆಕ್ ಮಾಡಿ, ಸರಿಯಾಗಿ ಅವರು ಆ ಮೆಥಡಲ್ಲಿ ಮಾಡಿದಾರಾ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಕೆಲವೊಂದು ಮಕ್ಕಳಿಗೆ ಸ್ಕೂಲಲ್ಲಿ ಹೇಳಿರೋದು ಕೆಲವೊಂದು ಸಾರಿ ಅರ್ಥ ಆಗಿರಲ್ಲ, ಅವರ ಕಾನ್ಸಂಟ್ರೇಷನ್ನು ಒಂದೇ ಥರ ಇರೋದಿಲ್ಲ, ಒಂದೊಂದು ಸಾರಿ ಬೇರೆ ಬೇರೆ ಕಡೆ ಎಲ್ಲೋ ಹೋಗ್ಬಿಟ್ಟಿರುತ್ತೆ ಅವ್ರ ಗಮನ ಎಲ್ಲ. ಆ ಟೈಮಲ್ಲಿ ಆ ಕಾನ್ಸೆಪ್ಟ್ ಅರ್ಥ ಆಗಿರ್ಲಿಕ್ಕಿಲ್ಲ, ಆ ಕಾನ್ಸೆಪ್ಟ್ ಬಗ್ಗೆ ಅವ್ರು ಕ್ವಶನ್ನ ಕೇಳ್ಬೋದು. ಆವಾಗ ನಿಮಗೆ ಅರ್ಥ ಆದರೆ ಮಾತ್ರ ಆ ಕಾನ್ಸೆಪ್ಟ್ ಬಗ್ಗೆ ಹೇಳ್ಕೊಡಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಡೇ ನಾನು ಹೇಳ್ಕೊಡ್ತೀನಿ ಅಂತ ಅದನ್ನು ಗೊತ್ತಿರೋರ ಹತ್ರ ಕೇಳಿಕೊಂಡು, ಇಲ್ಲಾಂದರೆ ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಸ್ ಇರುತ್ತೆ, ಚೆಕ್ ಮಾಡಿಕೊಂಡು ಅದನ್ನು ನೀವು ಅವ್ರಿಗೆ ಆಮೇಲೆ ನೆಕ್ಸ್ಟ್ ಡೇ ಅವ್ರಿಗೆ ಹೇಳ್ಕೊಡ್ಬೋದು, ಟೀಚ್ ಮಾಡ್ಬೋದು. ತುಂಬಾ ಈಸಿ ಅಂತಲೇ ಹೇಳ್ಬೋದು, ಕಷ್ಟ ಅಂತ ಅಂದ್ಕೋಬೇಡಿ ಅಷ್ಟೇ. ಸೊ ಈ ರೀತಿ ನೀವು ಮ್ಯಾಥ್ಸನ್ನು ಮಾಡ್ಕೋಬೋದು. ಆದಷ್ಟು ಆದಷ್ಟು ಡೈಲಿ ಟಚ್ಚಲ್ಲಿದ್ದರೆ ತುಂಬಾ ಒಳ್ಳೆಯದು. ಡೇ ಬೈ ಡೇ ಅದನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ತುಂಬ ಬೇಗನೆ ರಿಕವರ್ ಮಾಡ್ಕೋಬೋದು, ಮಕ್ಕಳಿಗೂ ಈಸಿಯಾಗಿ ಹೇಳ್ಕೊಡ್ಬೋದು. ಅದ್ರ ಜೊತೆ ನೀವು ಕೂಡ ಹೊಸ ಸಬ್ಜೆಕ್ಟನ್ನು ಕಲ್ತಾಗುತ್ತೆ, ಆ ಕಾನ್ಸೆಪ್ಟ್ ಬಗ್ಗೆ ನೀವು ಕೂಡ ತುಂಬ ಒಳ್ಳೆ ನಾಲೆಜ್ನ ಪಡ್ಕೊಂಡಾಗುತ್ತೆ. ಸೊ ಇಷ್ಟೇ ಈಸಿಯಾಗಿ ಮಾಡ್ಕೊಂಡು ಹೋಗಿ. ನಾನು ಹೇಳೋದು ಅಷ್ಟೇ, ಅವರ ಟೆಕ್ಸ್ಟ್ ಬುಕ್ಕು ಮತ್ತು ಅವರ ನೋಟ್ಸು, ಸ್ಕೂಲ್ ನೋಟ್ಸ್ ಏನಿರುತ್ತೆ ಅದೇ ಥರ ಫಾಲೋ ಮಾಡಿಬಿಟ್ರೆ ಮಕ್ಕಳಿಗೂ ಕೂಡ ಟಫ್ ಇರೋದಿಲ್ಲ, ನಿಮಗೂ ಕೂಡ ಟಫ್ ಇರೋದಿಲ್ಲ, ಇಷ್ಟೇ.
ಸೊ ಈ ಒಂದು ಕಮೆಂಟ್ಗೆ ನಾನು ಉತ್ತರ ಇಷ್ಟೇ, ಸಿಂಪಲ್ ಆಗಿರಲಿ, ಸಿಂಪಲ್ ಆಗಿದ್ದರೆ ಸಾಕು, ಇನ್ನು ಜಾಸ್ತಿ ಹೇಳೋದು ಬೇಡ ಅಂತ. ಸೊ ನೆಕ್ಸ್ಟು ಇನ್ನೊಬ್ಬರು ಬಂದುಬಿಟ್ಟು ಇವನ್ ಇನ್ಸ್ಟಾಗ್ರಾಮಲ್ಲಿ ಕೂಡ ನನಗೆ ಮೆಸೇಜ್ ಹಾಕ್ತಾಯಿದ್ರು. ಅವರು ಟ್ಯೂಷನ್ ಸ್ಟಾರ್ಟ್ ಮಾಡಿದಾರಂತೆ, ಸ್ಟಾರ್ಟ್ ಮಾಡಿದರೆ ಮಕ್ಕಳಿಗೆ ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿದರು. ಮೇಡಮ್, ನೀವು ಏನು ಜಾಸ್ತಿ ಅವ್ರಿಗೆ ಹೇಳೋದು ಬೇಕಾಗಿಲ್ಲ, ಅವ್ರ ಸ್ಕೂಲಲ್ಲಿ ಏನು ಓದಿಸ್ತಾ ಇರ್ತಾರೆ, ಏನು ಬರೆಸ್ತಾ ಇರ್ತಾರೆ, ಏನು ಅವ್ರಿಗೆ ಸ್ಕೂಲ್ ಬುಕ್ಕಲ್ಲಿ ಏನೇನು ಹೇಳ್ಕೊಟ್ಟಿರ್ತಾರೋ ಅದನ್ನು ಫಸ್ಟು ಅವರಿಗೆ day by day, day by day ಅವ್ರಿಗೆ ಅದನ್ನೇ ಓದೋದಕ್ಕೆ ಹೇಳಿ. ಫಸ್ಟ್ ಈಗ ಒಂದು ಲೆಸನ್ ಸ್ಟಾರ್ಟ್ ಆಗಿದೆ ಅಂತಂದರೆ ಆ ಲೆಸನ್ನಲ್ಲಿ fill in the blanks, match the columns ಅಂತ ಇದ್ದೇ ಇರುತ್ತೆ. ಫಸ್ಟಿಂದನೇ ಅದನ್ನು ಓದ್ಕೋ ಅಂತ ಹೇಳಿ. ಒಂದು ಐದೇ ಓದಿದರೂ ಸಾಕು ಅವ್ರಿಗೆ. ಫಸ್ಟ್ ಅದನ್ನು ಹೇಳ್ಕೊಡಿ. ಹೇಳ್ಕೊಟ್ಟು ಅದನ್ನು ಓದೋಕ್ಕೆ ಬರೋ ಮಕ್ಕಳಾದರೆ ತಾವೇ ಓದ್ಬಿಡ್ತಾರೆ, ಓದೋಕ್ಕೆ ಬರದೇ ಇರೋ ಮಕ್ಕಳಾದರೆ ಸ್ವಲ್ಪ ಕಷ್ಟ. ಅವ್ರಿಗೆ ನೀವೇ ಹೇಳ್ಕೊಡಿ. ಹೇಳ್ಕೊಟ್ಟು ಹೇಳ್ಕೊಟ್ಟು ಓದಿಸಿ, ಓದಿಸ್ಬಿಟ್ಟು ಅದನ್ನು ಒಂದು ಸರಿ ಅವ್ರಿಗೆ ಕೇಳಿ, ಫಸ್ಟು ಇದು ಹೇಳಕ್ಕೆ ಬರುತ್ತಾ, ನೀನು ನೋಡ್ದೇ ಹೇಳು ಅಂತ ಕೇಳಿ. ಅವ್ರು ನೋಡ್ದೇ ಅದನ್ನು ಆನ್ಸರ್ ಮಾಡಿದರು ಅಂತಂದರೆ ಅದನ್ನು ನೋಡ್ಲಾರ್ದೇ ಆನ್ಸರ್ನ ಬರೆಯೋದಕ್ಕೂ ಕೂಡ ಹೇಳಿ, ಕ್ವಶನ್ ಹಾಕ್ಕೊಂಡು ಆನ್ಸರ್ನ ಬರೆಯೋದಕ್ಕೂ ಕೂಡ ಹೇಳಿ. ಅಲ್ಲಿಗೆ ಅವರು ಪರ್ಫೆಕ್ಟ್ ಆಗ್ತಾರೆ. ಅದರಲ್ಲಿ 4 ಇರಲಿ 5 ಇರಲಿ, ಅದನ್ನು ಪರ್ಫೆಕ್ಟಾಗಿ ಅವರು ಆಗಬೇಕು. ಆ ರೀತಿಯಲ್ಲಿ ಅವ್ರನ್ನ ಓದ್ಕೊಂಡು ಬರೆಯೋದಕ್ಕೆ ಹೇಳಿಬಿಡಿ. ಅಷ್ಟು ಅವ್ರು ಪರ್ಫೆಕ್ಟಾಗಿ ಮಾಡಿದ್ದಾರೆ ಅನ್ನೋದನ್ನು ನೀವು ಚೆಕ್ ಮಾಡ್ತಾ ಹೋಗಿ. ಅದರಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬಾರ್ದು, ಮತ್ತು ಹ್ಯಾಂಡ್ ರೈಟಿಂಗ್ ಕೂಡ ನೀಟಾಗಿರಬೇಕು. ಈ ರೀತಿ ಜಸ್ಟ್ ಅವ್ರನ್ನ ಅಬ್ಸರ್ವ್ ಮಾಡಿಕೊಂಡು ಅಲ್ಲಿ ಮಿಸ್ಟೇಕ್ ಆಗಿದೆ ಅಥವಾ ಹ್ಯಾಂಡ್ ರೈಟಿಂಗ್ ನೀಟಾಗಿಲ್ಲ, ಇನ್ನೊಂದು ಸರಿ ಬರೆಯೋದಕ್ಕೆ ಕೊಡಿ. ಸೊ ಅಷ್ಟು ಪರ್ಫೆಕ್ಟಾಗಿ ಅವರು ನೀಟಾಗಿ ಬರೆಯೋದನ್ನು ಕಲಿಬೇಕು, ಹಾಗೆ ಪರ್ಫೆಕ್ಟಾಗಿ ವರ್ಡ್ಸ್ಗಳನ್ನು ಬರೀಬೇಕು, ಸ್ಪೆಲ್ಲಿಂಗು ಬರೀಬೇಕು. ಅಲ್ಲಿವರೆಗೂ ಕೂಡ ಅವ್ರನ್ನ ಪ್ರಿಪೇರ್ ಮಾಡಿ. ಇಷ್ಟೇ ಸಿಂಪಲ್ಲಾಗಿ ಮಾಡುವಂಥದ್ದು. ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಗೂ ಇದೇ ರೀತಿ ಫಾಲೋ ಮಾಡ್ಕೊಳ್ಳಿ, ಮತ್ತೇನಿಲ್ಲ. ಟ್ಯೂಷನ್ ಅಂತ ಅಂದರೆ ನೀವು ಜಾಸ್ತಿ ಅವ್ರಿಗೆ ಟ್ಯೂಷನಲ್ಲಿ ನಾವು ಬೇರೆ ಏನೋ ಹೇಳ್ಕೊಡ್ಬೇಕು ಅಂತ ಅನ್ಕೋಬೇಡಿ, ಬೇರೆ ಏನೂ ಹೇಳ್ಕೊಡೋದು ಬೇಡ, ಇದನ್ನೇ ಮಾಡಿಸಿ. ಅವ್ರು ಸ್ಕೂಲಲ್ಲಿರೋದನ್ನೇ ಮಾಡಿಸ್ಬಿಟ್ರೆ ಅವರು ಸ್ಕೂಲಲ್ಲಿ ಅವರ ಒಂದು ಅಕಾಡೆಮಿಕ್ ಇಯರಲ್ಲಿ ಅವರು ಮಾರ್ಕ್ಸನ್ನು ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ಚೆನ್ನಾಗಿ ತೊಗೊಳ್ತಾ ಬಂದರು ಅಂದರೆ ಆಟೋಮೆಟಿಕ್ಕಾಗಿ ನನ್ನ ಮಗ ಚೇಂಜ್ ಆಗಿದ್ದಾನೆ ಅಂತ ಪೇರೆಂಟ್ಸ್ ಹೇಳ್ತಾರೆ. ಯಾಕೆ ಅಂತಂದರೆ ಈಗ ಫಸ್ಟು ಆ ಮಗು ಮನೆಯಲ್ಲಿ ಓದ್ತಾ ಇರಲ್ಲ, ಹೇಗೆ ಓದಬೇಕು ಅಂತ ಗೊತ್ತಿರಲ್ಲ, ಅಥವಾ ಮನೆಯಲ್ಲಿ ಕುತ್ಕೊಂಡು ಓದೋದನ್ನ ಸ್ವಲ್ಪ ಮಕ್ಕಳು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಆ ಟೈಮಲ್ಲಿ ಟ್ಯೂಷನ್ ಅಂತ ಬಂದಾಗ ನಮ್ಮ ಭಯಕ್ಕೆ ಅವರು ಸ್ವಲ್ಪ ಓದ್ತಾ ಇರ್ತಾರೆ. ಟ್ಯೂಷನ್ ಟೈಮಲ್ಲಿ ಸ್ವಲ್ಪ ಅವರ ಗಮನ ನಮ್ಮ ಕಡೆ ಇದ್ದೇ ಇರುತ್ತೆ, ಬುಕ್ ಕಡೆ ಇದ್ದೇ ಇರುತ್ತೆ, ಸ್ವಲ್ಪ ಅಲ್ಲ ಸ್ವಲ್ಪ ಓದೇ ಓದ್ತಾರೆ. ಮೊದಲು ಮನೆಯಲ್ಲಿ ಏನು ಓದೇ ಇಲ್ಲ, ಬರದೇ ಇಲ್ಲ ಅಂತಂದರೆ ಮಾರ್ಕ್ಸ್ ಆಟೋಮೆಟಿಕ್ ಕಡಿಮೆನೇ ಇರುತ್ತೆ. ಇವನ್ ಇಲ್ಲಿ ಬಂದುಬಿಟ್ಟು ಡೈಲಿ ಡೈಲಿ ಅವರು ಟಚಲ್ಲಿದ್ದರು, ಡೈಲಿ ಡೈಲಿ ಅದನ್ನು ರೊಟೀನಾಗಿ ಫಾಲೋ ಮಾಡ್ಕೊಂಡು ಹೋದರು ಅಂತಂದರೆ ಎಲ್ಲ ಸಬ್ಜೆಕ್ಟು ಕೂಡ ಒಂದು ಸಬ್ಜೆಕ್ಟ್ಗೆ half an hour, half an hour time ಕೊಡಿ. ಒಂದು ಟ್ಯೂಷನ್ ಅಂತ ಅಂದರೆ 2 ಅವರ್ಸ್, ಮಿನಿಮಮ್ 2 ಅವರ್ಸ್ ಆದರೂ ಮಾಡಿ.
ಅಟ್ಲೀಸ್ಟ್ ಒಂದು ದಿನಕ್ಕೆ 5 5 ಮಾರ್ಕ್ಸ್ ಅಂತ ಓದ್ಕೊಳ್ತಾ ಇದ್ದಾರೆ ಅಂದರೆ ಓವರ್ ಆಲ್ ಎಲ್ಲದು ಮುಗಿಸೋದ್ರಲ್ಲಿ ಅವ್ರಿಗೆ ಸೆಮಿಸ್ಟರ್ದು ಏನೇನಿರುತ್ತೆ ಅದೆಲ್ಲ ಕವರ್ ಆಗಿಬಿಡುತ್ತೆ. ಆ ಸೆಮಿಸ್ಟರಲ್ಲಿ ಅವರು ಚೆನ್ನಾಗಿಯೇ ಮಾರ್ಕ್ಸ್ ತೊಗೊಳ್ತಾರೆ. ಇವನ್ ಅವ್ರಿಗೆ ಒಂದು ವೀಕೆಂಡಲ್ಲಿ ಟೆಸ್ಟ್ ಥರ ತೊಗೊಳ್ಳಿ. ಅದೇನು ಫಸ್ಟು ಒಂದು ಲೆಸನ್ನಿಂದ ಸ್ಟಾರ್ಟ್ ಮಾಡಿರ್ತಾರೋ ಆ ಲೆಸನಲ್ಲಿ ಅಲ್ಲೊಂದು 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 ಕ್ವಶನನ್ನು ಕೊಡ್ತಾ ಹೋಗಿ. ನಾನು ಯಾವ ರೀತಿ ಟೆಸ್ಟ್ ತೊಗೊಳ್ಬೇಕು ಅನ್ನೋದನ್ನು ಕೂಡ, ನಾನು ಯಾವ ರೀತಿ ತೊಗೊಳ್ತೀನಿ ಅನ್ನೋದು ಕೂಡ ವಿಡಿಯೋ ನಾನು ಇಲ್ಲಿ ಚಾನಲಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಆ ರೀತಿಯಾಗಿ ನೀವು ಮಾಡಿ, ಮಕ್ಕಳು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾರೆ, ಮಕ್ಕಳು ಚೆನ್ನಾಗಿ ಓದ್ತಾ ಹೋಗ್ತಾರೆ. ಸೊ ಆಟೋಮೆಟಿಕ್ಕಾಗಿ ಅವರ ಮಾರ್ಕ್ಸ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಮಕ್ಕಳಿಗೆ ಅದಿಷ್ಟು ಕಲ್ತಾಗಿದ ನಂತರ ಅವರ ಕಾನ್ಫಿಡೆಂಟ್ ಲೆವೆಲ್ ಕೂಡ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಇಂಟ್ರೆಸ್ಟಿಂದ ಕಲಿತಾರೆ. ಸೊ ಇಷ್ಟೇ ಸಿಂಪಲಾಗಿ ಇರೋದು ಟ್ಯೂಷನಲ್ಲಿ ಮಾಡ್ಕೊಳ್ಳೋದು. ಒಂದು ವೇಳೆ ಆ ಮಕ್ಕಳಿಗೆ ಬೇಸಿಕ್ಕೇ ಗೊತ್ತಿಲ್ಲ ಅಂದರೆ ಆದಷ್ಟು ಬೇಸಿಕ್ಕನ್ನು ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡಿ, ಮತ್ತೇನೂ ಇಲ್ಲ. ಬೇಸಿಕ್ ಅಂತ ಬಂದರೆ ಇದೇ ಅ ಆ ಇ ABCD 1 2 3 4 ಇವುಗಳನ್ನ ಕಂಪ್ಲೀಟಾಗಿ ಅವರು ಪರ್ಫೆಕ್ಟಾಗಿ ಓದ್ತಾರ, ಅವ್ರನ್ನ ಕಲಿಸ್ಕೊಡಿ. ಸ್ವಲ್ಪ ಈಗ ಅ ಆ ಬರೀತಾರೆ, ಕ ಕ ಕಿ ಕಿ ಒತ್ತಕ್ಷರ ಸರಿಯಾಗಿ ಗೊತ್ತಿದೆಯಲ್ಲ, ಕಾಗುಣಿತಾಕ್ಷರ ಕಿ ಬಂದರೆ ಕಿ ಬಿಟ್ಟು ಕೆ ಅಂತ ಬರೀತಾರೆ, ಕೆ ಇರೋದನ್ನ ಕೈ ಅಂತ ಓದ್ತಾರೆ, ಕೋ ಅಂತ ಓದ್ತಾರೆ, ಕೋ ಬಂದರೆ ಅದನ್ನು ಕೆ ಅಂತ ಓದ್ತಾರೆ. ಸೊ ಆ ಮಿಸ್ಟೇಕ್ ಏನಿರುತ್ತಲ್ಲ, ಆ ಮಿಸ್ಟೇಕ್ ಆಗದೇ ಇರೋ ರೀತಿ ಮತ್ತೆ ಅವ್ರಿಗೆ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿ ಕ ಕ ಕಿ ಕಿಯನ್ನು ಬರೆಸಿ. ಬರೆಸ್ಬಿಟ್ಟು ನಿನ್ನೆ ನಾನು ಕ ಕ ಕಿ ಕಿಗೋಸ್ಕರ ಯಾವ ರೀತಿಯಾಗಿ ಮಕ್ಕಳನ್ನ ಪರ್ಫೆಕ್ಟಾಗಿ ಮಾಡೋದು ಕನ್ನಡದಲ್ಲಿ ಅಂತ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಚೆಕ್ ಮಾಡಿ. ಪೂರ್ತಿ ಡೀಟೇಲ್ ನಾನು ಇಲ್ಲೇ ಕೊಡೋದಕ್ಕೆ ಹೋದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಸೊ ಅದೇ ರೀತಿ ಇಂಗ್ಲೀಷಲ್ಲಿ ಕೂಡ ಅಷ್ಟೇ, ಆಲ್ಫಾಬೆಟಿಕನ್ನು ಹೇಳ್ಕೊಡುವಾಗ ಆಲ್ಫಾಬೆಟ್ಸ್ ಡಿನ ಬಿಟ್ಟು ಬಿ ಅಂತ ಪ್ರೊನೌನ್ಸ್ ಮಾಡುವಂಥದ್ದು, ಅದನ್ನು ಹೇಳುವಾಗ ಆ ವರ್ಡ್ಸ್ಗಳನ್ನು ಐಡೆಂಟಿಫೈ ಮಾಡೋದು ಸ್ವಲ್ಪ ಕಷ್ಟ, ಹಾಗೆ ಹೀಗೆ ಅಂತ ಬರುತ್ತೆ ಅಲ್ವಾ. ಇಂಗ್ಲೀಷ್ ಅಂತ ಬಂದಾಗ ಸ್ವಲ್ಪ ಆ ವರ್ಡ್ಸ್ಗಳನ್ನು ಸ್ಪೆಲ್ಲಿಂಗ್ ಹಾಕ್ಕೊಡಿ. ಹಾಕ್ಕೊಟ್ಟು ಹಾಕ್ಕೊಟ್ಟು ಆ ಮಕ್ಕಳಿಗೆ ಆ ಸ್ಪೆಲ್ಲಿಂಗನ್ನು ಪದೇ ಪದೇ ಓದಿ ಅಂತ ಹೇಳಿ. ಸ್ಪೆಲ್ಲಿಂಗನ್ನು ಓದಿದ ನಂತರ ನೋಡಲಾರ್ದೆ ಬರೆಯೋಕ್ಕೆ ಹೇಳಿ. ಒಂದು 5 to 10 times ಅದನ್ನು ರಿಪೀಟ್ ಮಾಡೋದಕ್ಕೆ ಹೇಳಿ ಪದೇ ಪದೇ. ಫಾರ್ ಎಕ್ಸಾಂಪಲ್ ಸಂಡೇ ಅಂತಿದೆ ಅಂದರೆ SUNDAY Sunday ಅಂತ ನೀವೇ ಒಂದು 5 ಟೈಮ್ಸ್ ಆ ಮಗು ರಿಪೀಟ್ ಮಾಡೋ ತನಕ ಅವನ್ನ ಮುಂದೆ ಕುಂದಿರ್ಸ್ಕೊಂಡು ಹೇಳಿ, ಹೇಳು, ಇಲ್ಲಿ ಸ್ಪೆಲ್ಲಿಂಗ್ ಮೇಲೆ ಬೆರಳಿಡು, SUNDAY Sunday, SUNDAY Sunday, SUNDAY Sunday ಅಂತ ಹೇಳಿಸಿ. ಹೇಳಿದ ನಂತರ ಅದನ್ನು ಹಾಕ್ಕೊಟ್ಟಿರ್ತೀರಲ್ವ, ಅದನ್ನು ಬರೆಯೋದಕ್ಕೆ ಹೇಳಿ. ಹಾಗೆ ಅನ್ಕೊತಾನೆ SUNDAY Sunday ಅಂತ ನಿಮ್ಮ ಮುಂದೆನೇ ಕೂರಿಸಿ ಒಂದು 5 ಟೈಮ್ಸ್ ಬರೆಸಿ. ಅದೇ ಥರ ಬರೆಸ್ಬಿಟ್ರೆ ಆ ಮಗು ಆ ಸ್ಪೆಲ್ಲಿಂಗನ್ನು ಅದನ್ನು ಹೇಳೋದನ್ನು ಎರಡೂ ಕಲ್ತ್ಬಿಡ್ತಾನೆ, ಏನೂ ತಪ್ಪಿರೋದಿಲ್ಲ. ಆನ್ಸರ ಒಂದು ಕ್ವಶನಿಗೆ ಒಂದು ಆನ್ಸರ್, ಅದು ಸಂಡೇ ಅಂತಿದೆ ಅಂದರೆ ಆರಾಮಾಗಿ ಒಂದು ಕ್ವಶನಿಗೆ ಒಂದು ಮಾರ್ಕ್ಸ್ ಬಂದೇ ಬಿಡುತ್ತಲ್ವ. ಸೊ ಈ ರೀತಿಯಾಗಿ ಮಕ್ಕಳನ್ನ ಮುಂದೆ ಕೂರಿಸ್ಕೊಂಡು ಸ್ವಲ್ಪ ಟ್ಯೂಷನ್ ಅಂತ ಅಂದರೆ ಮಕ್ಕಳನ್ನ ಆದಷ್ಟು ನಮ್ಮ ಹತ್ರದಲ್ಲೇ ಇಟ್ಕೊಂಡು ಆ ಮಕ್ಕಳಿಗೆ ಕಲಿಸ್ಕೊಡೋ ಅಂಥದ್ದನ್ನು ಮಾಡಬೇಕು. ಅದೇ ರೀತಿ ಮುಂದಿನ ಒಂದು ಶಬ್ದಗಳನ್ನು ಕೂಡ ಅದೇ ರೀತಿಯಾಗಿ ಓದಿಸಿ, ಅದೇ ರೀತಿಯಾಗಿ ಮಾಡಿಸಿ. ದಿನಕ್ಕೆ ಒಂದು 5 ಕಲಿಸ್ಕೊಟ್ಬಿಟ್ರೆ ಸಾಕು, ಮಕ್ಕಳು ತುಂಬಾ ಚೇಂಜ್ ಆಗಿಬಿಡ್ತಾರೆ. ಈವನ್ ಪೇರೆಂಟ್ಸ್ ಕೂಡ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ ನಿಮ್ಮನ್ನು. ಅದಕ್ಕೋಸ್ಕರ ಇಷ್ಟೇ ಮಾಡ್ಕೊಳ್ಳಿ, ಸಿಂಪಲಾಗಿ ಮಾಡ್ಕೊಳ್ಳಿ. ಆದಾಗೂ ಕೂಡ ಏನಾದರೂ ಡೌಟ್ಸ್ ಬಂತು, ಮಕ್ಳದ್ದು ಏನಾದರೂ ಪ್ರಾಬ್ಲಮ್ಸ್ ಬಂತು ಅಂತಂದರೆ ಆ ಟೈಮಲ್ಲಿ ಸ್ವಲ್ಪ ಫೇಸ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಈಗ ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ನಮಗೇನೆ ಟ್ಯೂಷನಿಗೆ ಬರ್ತಾರೆ, ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಾಗಿ ಸೊಲ್ಯೂಷನ್ ಮಾಡ್ಕೋಬೇಕು ಅಂತ ಸ್ವಲ್ಪ ನಾವು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಕೊಳ್ಬೇಕು. ನಾನು ಯಾವಾಗಲೂ ಕೂಡ ನನ್ನ ಮೈಂಡಲ್ಲಿರೋದು ಟ್ಯೂಷನ್ ಮಕ್ಕಳು ಅವ್ರು ಏನಾದರೂ ಚೇಂಜಸ್ ಆಗ್ತಾ ಇಲ್ಲ ಅಂದರೆ ಅದನ್ನೇ ಯೋಚನೆ ಮಾಡ್ತಾ ಇರ್ತೀನಿ. ಯಾವ ರೀತಿ ಮಾಡಿದರೆ ಚೇಂಜಸ್ ಮಾಡ್ಬೋದು, ಯಾವ ರೀತಿ ಮಾಡಿದರೆ ಅವ್ರನ್ನ ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಅದರ ಬೇಸಿಸ್ ಮೇಲೆ ಅವ್ರಿಗೆ ಏನೆಲ್ಲ ಕೊಡಬೇಕು, ಯಾವ ರೀತಿಯಾಗಿ ಫೀಡ್ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ಕೊಳ್ಬೇಕು. ಮಾಡಿಕೊಂಡು ಮಾಡಿಕೊಂಡು ನಾವು ಅವ್ರನ್ನ ಇಂಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಸೊ ನಾನಂತೂ ಈ ಒಂದು ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಮಕ್ಕಳು ಇಂಪ್ರೂವ್ಮೆಂಟ್ ಆಗದೇ ಇರೋ ಟೈಮಲ್ಲಿ ನಿನ್ನೆ ತೋರಿಸಿದ್ನಲ್ವ ಬುಕ್ಸು, ಆ ರೀತಿ ಬುಕ್ಸ್ಗಳನ್ನು ನಮ್ಮ ಲೋಕಲ್ ಬುಕ್ ಸ್ಟಾಲ್ಗಳಲ್ಲಿ ಸಿಗ್ಬೋದು, ಆನ್ಲೈನ್ ಸ್ಟೋರ್ಗಳಲ್ಲಿ ಸಿಗ್ಬೋದು, ತೊಗೊಳ್ಬೋದು. ತೊಗೊಂಡ್ಬಿಟ್ಟು ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಮಕ್ಕಳಿಗೂ ಕೂಡ ಅದರದ್ದು ಬೆನಿಫಿಟ್ಸನ್ನು ನೀವು ಕೊಡ್ಬೋದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಈ ಸೊಲ್ಯೂಷನ್ನ ನಾನು ಈಗ ಕಂಡ್ಕೊಂಡಿದ್ದೀನಿ. ನೀವು ಕೂಡ ಸಾಧ್ಯವಾದರೆ ಅದಕ್ಕೆ ಏನೆಲ್ಲ ಚೇಂಜಸ್ ಮಾಡ್ಕೊಳ್ಬೋದು ಅಂತ ಮಾಡ್ಕೊಂಡು ನೋಡಿ, ಗೊತ್ತಾಗುತ್ತೆ ರಿಸಲ್ಟ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಆಲ್ಮೋಸ್ಟು ಇನ್ನೂ ಕಮೆಂಟ್ಸ್ ತುಂಬ ಇದೆ. ಈಗ ಇವೆರಡು ತುಂಬ ಇಂಪಾರ್ಟೆಂಟ್ ಇತ್ತು, ತುಂಬ ನೋಡಿದೆ ನಾನು ಅದನ್ನು, ಅದಕ್ಕೋಸ್ಕರ ಆನ್ಸರ್ ಮಾಡಿದ್ದೀನಿ. ಆ್ಯಂಡ್ ಅದ್ರ ಜೊತೆ ಕಮೆಂಟ್ ಆ ಪದೇ ಪದೇ ಬರೋ ಅಂಥದ್ದು ನಂದು TETದೇನಿತ್ತಲ್ವ, ಸೊ TET ನಿಮ್ಮದು ಪಾಸ್ ಆಯಿತಾ ಅಂತ ಕೇಳ್ತಾ ಇದ್ದಾರೆ ಎಲ್ಲರೂ. ಇಲ್ಲ ಅಂತ ಆಲ್ರೆಡಿ ಹೇಳಿದ್ದೀನಿ, ಆದರೂ ಕೂಡ ಕೇಳ್ತಾ ಇದ್ದಾರೆ. ಪರವಾಗಿಲ್ಲ, ಕೇಳಿದರು ಏನು ನನಗೆ ಹೇಳೋದಕ್ಕೆ ಏನು ಬೇಜಾರಿಲ್ಲ. ನಂದು TET pass ಆಗಿಲ್ಲ, ಎಲಿಜಿಬಲ್ ಆಗಿಲ್ಲ. ಸೊ ಕಂಪ್ಲೀಟಾಗಿ ಇವತ್ತಿನ ವಿಡಿಯೋ ಹಿಂಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಆದಷ್ಟು ವಿಡಿಯೋ ನೋಡಿದ ಕೂಡಲೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ, ವಿಡಿಯೋ ಯೂಸ್ಫುಲ್ ಇದೆನಾ ಇಲ್ವಾ, ಜಸ್ಟ್ ಇದು ಸುಮ್ಮನೆ ವಿಡಿಯೋ ಮಾಡಿದ್ದೀರಿ ಏನೂ ಯೂಸ್ ಇಲ್ಲ ಅನ್ನೋ ಥರ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಯೂಸ್ ಇದೆ ಅಂದರೆ ಯೂಸ್ ಇದೆ, ಚೆನ್ನಾಗಿ ಹೇಳಿದ್ರಿ ಅಂತನಾದರೂ ಒಂದು ಅಪ್ರಿಷಿಯೇಟ್ ಮಾಡೋದಕ್ಕೆ ಒಂದು ಕಮೆಂಟ್ ಆದರೂ ಹಾಕಿ ಅಂತ ಕೇಳ್ಕೊಳ್ತೀನಿ. ಆದ್ದರಿಂದ ನನಗೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಇನ್ಸ್ಪೈರ್ ಆಗುತ್ತೆ, ಅದಕ್ಕೋಸ್ಕರ ಸೊ ಮಾಡ್ಕೊಳ್ಳಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಇದೇ ರೀತಿ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. Until then, take care. Thanks for watching. Bye bye.